ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to vlog. So Venu ಅಲ್ಲಿ ಮುಂದೆಗಡೆ ಡ್ರೈವ್ ಮಾಡ್ತಿದ್ದಾನೆ.
ಖಾಲಿ
ಇವರು ನಮ್ಮ ಆಂಟಿ. ಆಂಟಿ, ನಿಮ್ಮ ಪರಿಚಯ ಮಾಡ್ಕೊಂಬಿಡಿ, ನಿಮ್ಮ ಹೆಸರು?
ನನ್ನ ಹೆಸರು ಪುಷ್ಪ ಗೌಡ ಅಂತ.
ಓಕೆ, ಈಗ ನಾವೆಲ್ಲ ಎಲ್ಲಿಗೆ ಹೊರಟಿದೀವಿ ಅಂತ ಅಂದ್ರೆ ಅರ್ಲಿ ಮಾರ್ನಿಂಗ್ ಎಲ್ಲಿಗೆ? ಆಂಟಿ ರಿವೀಲ ಮಾಡ್ಬಿಟ್ರು. ಸೊ ಮಡಿಕೇರಿಗೆ ಹೋಗ್ತಿದೀವಿ. ಅಲ್ಲಿ ಏನಕ್ಕೆ ಅಂತ ಅಂದ್ರೆ ಒಂದು ಶೂಟ್ ಇದೆ. ಸೊ ಅವ್ರನ್ನ ಆಮೇಲೆ ತೋರಿಸ್ತೀನಿ, ಫೋನಲ್ಲಿ ಬ್ಯುಸಿ ಇದ್ದಾರೆ. ಸೊ ಪವಿತ್ರ ಕೋಟಿ ಅನ್ನೋ ಗೊತ್ತಿರುತ್ತೆ ಎಲ್ಲರಿಗೂ. ಹೋಗ್ತಾ ಇನ್ನು ಏನೇನು ಮಾಡ್ತೀವಿ ಎಲ್ಲ ಗೊತ್ತಾಗುತ್ತೆ.
ಮುಂದೆ ಹೋಗ್ತಾ ಹೋಗ್ತಾ
ಸೊ ಓಕೆ, ನೆಕ್ಸ್ಟ್ ಎಲ್ಲಿ ತಿನ್ನಕ್ಕೆ ಏನು ನಿಲ್ಲಿಸ್ತೀವಿ ನೆಕ್ಸ್ಟ್ ಅವಾಗ ಸಿಗ್ತೀವಿ. ಸೊ ಅಲ್ಲಿವರೆಗೂ ವೇಣು ಸ್ವಲ್ಪ ಬ್ಯುಸಿ. ಆಂಟಿಗೆ ಟೀ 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 ಬೇಡವಾ ಆಂಟಿ ನಿಮಗೆ?
ಟೀ ಅವಾಗ ಕುಡಿತೀವಿ.
ಇಲ್ಲ, ಅದಕ್ಕೆ ನಿಲ್ಸಲ್ಲ.
ಟಿಫನ್ ಮಾತ್ರ ಕೊಡ್ಸಲ್ಲ, ಇವ್ರು ಕೊಡ್ಸಲ್ಲ, ನಾವ್ ಇಷ್ಟ್ ಜನ ತಿಂತೀವಿ.
ಅದಕ್ಕೆ ನಿಲ್ಸಲ್ಲ. ಅದಕ್ಕೆ ನಿಲ್ಸಲ್ಲ ಟೀಗೆ.
ನಿಲ್ಸ್ತೀವಿ ನಿಲ್ಸ್ತೀವಿ.
ಏನಂತ ಗುರುಜಿ?
ನಿಲ್ಲಿಸ್ಲೇಬೇಕು.
ನೀನೊಬ್ಬ ಇವನು. ಓಕೆ, ಮುಂದೆ ಸಿಗ್ತೀವಿ ನಿಮಗೆ.
ಓಕೆ, ಇವಾಗ ನಾವು ವಿಶ್ಮ ರೆಸಾರ್ಟ್ಗೆ ಬಂದು ತಲುಪಿದ್ದೀವಿ.
ರೆಸಾರ್ಟ್
ಈಗ ಇಲ್ಲಿ ನೋಡಿ ರೂಮು.
ತುಂಬಾ ಬಿಸಿಲು.
ಸೊ ಓಕೆ, ಈಗ ರೂಮ್ ಟೂರ್ ಮಾಡ್ತೀನಿ. ಸೊ ಗುರುಜಿ, ರೆಡಿನಾ ವಿಡಿಯೋ ಮಾಡೋದಕ್ಕೆ?
Ready, let's
so ಇಲ್ಲಿ ಏನೇನಿದೆ ಈ ರೆಸಾರ್ಟ್, ನಾವು ಬಂದಿರೋ ರೆಸಾರ್ಟಲ್ಲಿ ಹೆಂಗಿದೆ, ಏನೇನಿದೆ, ಇದು ಬಂದ್ಬಿಟ್ಟು ನಮಗೆ ಪ್ರೈವೇಟ್ ರೂಮು ನಾವು ತೊಗೊಂಡಿರೋದು. ಇದೆಲ್ಲ ನಿಮಗೆ ತೋರಿಸ್ತೀವಿ ಬನ್ನಿ, ಯಾವ ಥರ ಏನು ಅಂತ ರೂಮ್ ಟೂರ್ ಮಾಡೋಣ. ಅದೇ ಹೊರಗಡೆಯಿಂದ ತೋರಿಸ್ತೀನಿ ಬನ್ನಿ. ಠಂಟಡ. ಓಕೆ, ಇದು ಬಂದ ತಕ್ಷಣ ಏನಂತಾರೆ, ವೆಲ್ಕಮಿಂಗ್ ಡೋರ್ ಇದು. ಸೊ ಅದು ಓಪನ್ ಮಾಡಿ ಬರ್ತಿದ್ದಂಗೆ ರೈಟ್ ನೋಡಿ, ರೈಟ್ ನೋಡಿದ್ರೆ ಪೂಲು, ಪ್ರೈವೇಟ್ ಪೂಲ್.
ಈಜುಕೊಳ,
ಸೊ ಇದು ಹಾಂ, ಓ ಹೊಡಿ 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 ಹೊಡಿ, ತಳ್ಳು ತಳ್ಳು. ಸೊ ಇದು ಪ್ರೈವೇಟ್ ಪೂಲು. ಹಂಗೆ ಪೂಲ್ ಆಮೇಲೆ ಹೋಗಿ ಆಟ ಆಡೋಣ, ಸ್ವಲ್ಪ ಶೂಟ್ ಇದೆ, ಶೂಟ್ ಮುಗಿಸ್ಬಿಟ್ಟು ಆಮೇಲೆ ಮಾಡಬೇಕು. ಸೊ ಹಿಂಗೆ ಬಂದರೆ
ಯಾವ ರೆಸಾರ್ಟ್ ಅಂತ ಹೇಳ?
ಇದು ಬಂದ್ಬಿಟ್ಟು ವಿಶ್ವ ರೆಸಾರ್ಟ್ ಅಂದ್ಬಿಟ್ಟು. ಇದೆಲ್ಲ ನಿಮ್ಗೆ ಆಮೇಲೆ ಡೀಟೇಲ್ಸ್ ನಾನು ನಿಮ್ಗೆ ಹೇಳ್ತೀನಿ.
ಇದು ಮಡಿಕೇರಿಯಲ್ಲಿ ಇರೋದು ಇದು.
ಸೈ, ಇಲ್ಲಿ ಬಂದರೆ ಸುಮ್ಮನೆ ಸ್ವಿಮ್ಮಿಂಗ್ ಎಲ್ಲ ಮಾಡಾದ್ಮೇಲೆ ಕುತ್ಕೊಂಡು ಕ್ಯಾಂಪ್ ಫೈರ್ ಅದು ಇದು ಮಾಡೋದಕ್ಕೆ. ಸೊ ಹಂಗೆ ಬನ್ನಿ.
ಮಾಡ್ಬೋದು ತಾನೆ ಕ್ಯಾಂಪ್?
ಹಾಂ, ಮಾಡ್ಬೋದು. ಅವ್ರಿಗೆ ಹೇಳಿದ್ರೆ ಹಾಕ್ಕೊಡ್ತಾರೆ ಕ್ಯಾಂಪ್ ಫೈರ್. ಸೊ ಹಿಂಗೆ ಬಂದರೆ
ಅಲ್ಲ, ಇದು ನೀವು ಒಂದು ಅಬ್ಸರ್ವ್ ಮಾಡಿದ್ರಾ? ಇದು ನೋಡಿ, ರೆಡ್ ಕಲ್ಲು ಬರುತ್ತಲ್ಲ ಮಂಗಳೂರು, ಅದ್ರಲ್ಲಿ ಕಟ್ಬಿಟ್ಟು ಅದಕ್ಕೆ ಪೇಂಟಿಂಗ್, ಆಯಿಲ್ ಪೇಂಟ್ ಕೊಟ್ಟಿದ್ದಾರೆ.
ಇದು ಇಟ್ಟಿಗೆ ತರ ಬರುತ್ತೆ ಗೊತ್ತಾ?
ಇದು ಇಟ್ಟಿಗೆ, ದೊಡ್ಡದು ಇಟ್ಟಿಗೆ ಅದು. ಮತ್ತೆ ಇದು ಬಂದು ಫುಲ್ ಮಾರ್ಬಲ್ಸ್, ಸಖತ್ತಾಗಿ ಮಾಡಿದ್ದಾರೆ. ಆಮೇಲೆ ಇದು ಅಷ್ಟೇ, ಇದು ಫುಲ್ ಕಲ್ಲಲ್ಲಿ ಸಖತ್ತಾಗಿ ಮಾಡಿದ್ದಾರೆ ಡಿಸೈನ್. ಸೇಮ್ ಟೆಂಪಲ್ಸ್ ಅಲ್ಲಿ ಇರುತ್ತೆ ಗೊತ್ತಾ, ನಮ್ಮೂರ ಟೆಂಪಲ್ಸ್, ಅದು ಕೂಡ ಹಂಚ್ ಹಾಕಿದ್ದಾರೆ ನೋಡಿ, ಫುಲ್ ಕೂಲ್ ಕೂಲ್ ಆಗಿದೆ.
ಇದೆಲ್ಲ ನಿಜ ಎಷ್ಟು ಖುಷಿ ಆಗುತ್ತೆ ಅಂತಾರೆ ಇದೆಲ್ಲ ನೋಡ್ತಿದ್ರೆ.
ಸಖತ್ತಾಗಿ ಮಾಡಿದ್ದಾರೆ.
ಈಗ
ಅದೇ ಡೋರ್ ಕೂಡ ಟೆಂಪಲ್ ತರನೇ ಮಾಡಿದ್ದಾರೆ, ಟೀ ಫುಲ್ ಚೆನ್ನಾಗಿ ಮಾಡಿದ್ದಾರೆ.
ಹೋಗೋಣ ಬನ್ನಿ.
ಇನ್ನೊಂದು ಏನ್ ಗೊತ್ತಾ, ಎಲ್ಲಾ ಕಡೆನೂ ಡೋರ್ ಇಟ್ಟಿದ್ದಾರೆ, ಇಲ್ಲಿ ಅಲ್ಲಿ ಅಲ್ಲಿ ಎಲ್ಲ ಕಡೆನೂ ಹೊರಗಡೆ ಹೋಗ್ಬೋದು, ಒಳಗಡೆ ಬರ್ಬೋದು.
ಇದು ಪ್ರೈವೇಟ್ ರೂಮ್. ಅಲ್ಲಿ ಹೌದು.
ಸಖತ್ತಾಗಿದೆ, ನೈಸ್.
ನೋಡಿ ಇದು ಹಾಲು,
ಇದು ಹಾಲು ನೋಡಿ, ಓಪನ್ ಬೇಕಾದ್ರೆ ಓಪನ್ ಲಿವಿಂಗ್.
ಲಿವಿಂಗ್ ರೂಮು, ಇದು ಕಿಚನ್.
ನಿಮ್ಗೆ ವಿಂಡೋ
ಇದು
ಹಾ, ಫಸ್ಟ್ ಓಪನ್ ಇದು.
ತುಂಬಾ ಒಳ್ಳೆ ಫ್ರೆಶ್ ಗಾಳಿ ಬರುತ್ತೆ,
ಫ್ರೆಶ್ ಗಾಳಿನೂ ಬರುತ್ತೆ, ಫ್ರೆಶ್ ಏನದು ಬೆಳಕು ಬರುತ್ತೆ.
ಎಷ್ಟು ದೊಡ್ಡ ಅಲ್ಲ, ಎಷ್ಟು ದೊಡ್ಡ ವಿಂಡೋ, ಇಲ್ಲಿಂದ ಹೊರಗಡೆ ಹೋಗ್ಬೋದು.
ಹೆಲ್ದಿ.
ಹೌದು, ಲಾಕ್ ಓಪನ್ ಮಾಡಕ್ ಅನ್ಸುತ್ತೆ.
ಬಟ್ ಹೊರಗಡೆ ಹೋಗ್ಬೋದು, ಅವ್ರು ಇನ್ನೂ ಇಲ್ಲಿ ಇದಿಟ್ಟಿಲ್ಲ.
ಲಾಕ್ ಓಪನ್ ಮಾಡ್ಬೇಕು ಅನ್ಸುತ್ತೆ.
ಸೊ ಇವ್ರು ಯಾರು ಅಂತ ಪರಿಚಯ
ಆಮೇಲೆ
ಓಕೆ,
ಮಾಡ್ಕೊಡಿಲ್ಲ ಇನ್ನು. ಇವರು ನಮ್ಮ ಕ್ಲೋಸ್ ಫ್ರೆಂಡು. ಸೊ ಇವರು ಅವ್ರ ಅಮ್ಮ ಆಂಟಿ.
ಹಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿ ಪಿಕ್ಚರ್ ಕೂಡ.
ಸೊ ಇವರು ಪವಿತ್ರ ಅಂತ.
ಹಾ, ಪವಿತ್ರ ಕೋಟಿನ್ ಅಂತ, ಪ್ಲೀಸ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ.
ಹಾ
ಇನ್ಸ್ಟಾಗ್ರಾಮಲ್ಲಿ ಅವ್ರು ಇದ್ದಾರೆ.
ಇದು ಕಿಚನ್. I think ಅಡಿಗೆ ಐಟಮ್ಸ್ ಇಟ್ಟಿದ್ದಾರಾ?
ಹಾ,
ಇಲ್ಲ ಇಲ್ಲ,
ಏನು ಇಟ್ಟಿಲ್ಲ ಸುಮ್ಮನೆ.
ಆದ್ರೆ ಜಸ್ಟ್ ಇವಾಗ ಹೊಸದಾಗಿ ಆಗ್ತಾ ಇದೆ ಅಲ್ವಾ, ಸ್ವಲ್ಪ ದಿನದಲ್ಲಿ ಎಲ್ಲ ಇಡ್ತಾರೆ ನನ್ನ ಪ್ರಕಾರ.
ಇನ್ನು ಆ ಕಡೆ ಎಲ್ಲ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ ಇನ್ನ ರೂಮ್ಸ್ ಇವಾಗ.
ಹ್ಮ್
ಇದು ಕಿಚನ್ ಇದು ಗೊತ್ತಿಲ್ಲ, ಯಾರಾನ ಬಂದು ಅಡುಗೆ ಮಾಡೋದಕ್ಕೆಲ್ಲ ಇಲ್ಲಿ ಪರ್ಮಿಷನ್ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ.
ಅಯ್ಯೋ ಬಾತ್ರೂಮ್ ಎಷ್ಟು ದೊಡ್ಡದಿದೆ ಗೊತ್ತಾ?
ಕೊಡ್ತಾರೆ. ಹಾ, ಬಾತ್ರೂಮ್ ತುಂಬಾ ದೊಡ್ಡದಿದೆ.
ಓ ಮೈ ಗಾಡ್, ಆರಾಮಾಗಿ ಮಲ್ಕೊಂಡು ಸ್ನಾನ ಮಾಡ್ಬೋದು.
2 BHK.
ಸೊ ಚೆನ್ನಾಗಿದೆ ಬಾತ್ರೂಮ್.
ಅದೇ 2 BHK.
Super. ಆಮೇಲೆ ನೋಡಿ ಎಲ್ಲ ಪ್ರಾಡಕ್ಟ್ ಕೂಡ ಹೆವಿ ಕಾಸ್ಟ್ಲಿ ಯೂಸ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ, ಸಖತ್ತಾಗಿ ಇಷ್ಟ ಇದೆ ನನಗೆ.
ಹೌದು ಹೌದು.
Everything is so good, well and good, neat, clean.
Okay, ಇದು ಒಂದು ಬೆಡ್ರೂಮ್, ಏನದ ಬೆಡ್.
ಇದು
ಇಲ್ಲೊಂದು ಕಾಟ್ ಇದೆ,
So double cot.
Actually ಒಂದು ರೂಮಲ್ಲಿ ಇಷ್ಟೇ ಕೊಡೋದು, ಬಟ್ ನಿಮ್ಗೆ ಬೇಕಿದ್ರೆ ಎಕ್ಸ್ಟ್ರಾ ಕೂಡ ಹಾಕ್ಕೊಡ್ತಾರ ಅಂತ ಹೇಳಿದ್ರು.
ಸೊ ಇಲ್ಲೊಂದು ಬೆಡ್,
ಆಮೇಲೆ ಕೂಲರ್ ಇದೆ, ಇದು AC cooler
ಇದೊಂದು ಕಾಟು, ಇದು
ಕೂಲರ್ ಕೂಲರ್.
ಆಮೇಲೆ ಇದು ಬೇರೆ ವುಡ್ಡಿದ್ದು ಮಂಚನ ಓಲ್ಡ್ ಸ್ಟೈಲಲ್ಲಿ ನೋಡ್ಬೋದಲ್ವಾ, ರಾಜರ ಕಾಲದಲ್ಲಿ ಎಲ್ಲಿರುತ್ತಲ್ಲ ಹಂಗೆ ಇಟ್ಟಿದ್ದಾರೆ ಡಿಸೈನ್.
ಹೌದು ಹೌದು, ಚೆನ್ನಾಗೈತೆ ಮಂಚ ಎಲ್ಲ ಇದು.
ಸೊ ಸೇಮೇ ಇನ್ನೊಂದು ರೂಮು ಪಕ್ಕದಲ್ಲಿ.
ಸೊ ಇದೊಂಥರ ತುಂಬ ಚೆನ್ನಾಗಿದೆ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನೆಲ ನೋಡಿ ಹೆಂಗ್ ಮಾಡಿದ್ದಾರೆ, ಫುಲ್ ಸಖತ್ತಾಗಿ ನೋಡಿ.
ಹೌದು
ಇದು I think ರಾಜಸ್ಥಾನಿಯಿಂದ ತಗೊಬಂದಿರೋದು, 100% ಇದು ರಾಜಸ್ಥಾನಿ ಡಿಸೈನ್.
ಹೌದು ಹೌದು, ಚೆನ್ನಾಗಿ ಆ ಥರನೇ ಇರೋದು. ಸೊ ನೋಡಿ ಇದೆಲ್ಲ
ಚೆನ್ನಾಗಿ ಮಾಡಿದಾರಲ್ಲ, ತುಂಬಾ ಇಷ್ಟ.
ಯಾವುದಿಲ್ಲ, ಗಟ್ಟಿದೆ.
ಸೊ ಸೇಮು ಇದೇ ಥರನೇ ಪಕ್ಕದಲ್ಲಿ ಒಂದು ರೂಮ್ ಇದೆ.
ಅಲ್ಲೆಲ್ಲ ಇದೆ.
ಎಲ್ಲ ಡಬಲ್.
ಅದೆಲ್ಲ ಡಬಲ್.
ಆಮೇಲೆ ಇನ್ನೊಂದು ರೂಮಲ್ಲಿ ಮಲ್ಕೊಂಡು ಆರಾಮ್ಸೆ ಸ್ವಿಮ್ಮಿಂಗ್ ಪೂಲ್ ವ್ಯೂ ಎಲ್ಲ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಡೈರೆಕ್ಟ್
ಇದೇ ನೋಡಿ,
ಹಿಂಗೆ ನೋಡಿದರೆ ಇಲ್ಲಿಂದ ನಮಗೆ ಒಳ್ಳೆ ವ್ಯೂ ಕಾಣುತ್ತೆ.
ನೋಡಿದ್ರಾ?
ಇಲ್ಲಿ ಕಂಫರ್ಟಬಲ್ ಆಗ್ಬೋದು,
ನೋಡಿದ್ರಾ, ಇಷ್ಟ ಆಗಿದೆ.
ಏನ್ ಬಿಲ್ಲೆ
ಇಲ್ಲಿ ಕುಂಟೆ ಬಿಲ್ಲೆ ಆಡ್ಬೋದು. ಇಲ್ಲಿ ಕುಂಟೆ ಬಿಲ್ಲೆ
ಫ್ರೆಂಡ್ ಬಾಗುರುಜಿ.
ಕುಂಟೆ ಬಿಲ್ಲೆ
ಆಡ್ಕೊಂಡು, ಈ ಕುಂಟೆ ಬಿಲ್ಲೆ ಆಡ್ಕೊಂಡು ಹಿಂಗೆ ಹೋಗಿ ಅಲ್ಲಿ ಡೈ ಹೊಡೆಯೋದು.
ಹಿಂಗೆ
ಏನಿಲ್ಲ, ಇಲ್ಲಿಂದ ಇಲ್ಲಿ ನಿಂತ್ಕೊಂಡು, ಇಲ್ಲಿಂದ ನಿಂತ್ಕೊಂಡು ಡೈ ಹೊಡಿಬೇಕು. ಒಂದ್ಸತಿ ಡೈ ಹೊಡೆದ್ರೆ
ಬೆಸ್ಟ್ ಹಸ್ಬೆಂಡ್ ವೈಫ್ ಇದು ಪ್ಲೇಸ್.
ಹೌದು.
ಹೌದು.
ಹಸ್ಬೆಂಡ್ ವೈಫ್ ಮಕ್ಕಳು ಏನಾದ್ರು ಇದ್ರೆ ಚಿಕ್ಕ ಮಕ್ಳಿಗೆ ಆಟ ಆಡಕ್ಕೆ ಸೂಪರ್.
ಇಲ್ಲ, ಫ್ಯಾಮಿಲಿನೂ ಸೂಪರ್ ಆಗಿದೆ. ಬಟ್ ಮತ್ತೆ ಕಪಲ್ಸ್ ಈಗ ಮದುವೆ ಆಗಿರ್ತಾರಲ್ಲ, ಹನಿಮೂನ್ ಆ ಥರ ಬಂದು
ಈಗ ಅವ್ರಿಗೆ ಇದು ಹೆಂಗಿದೆ ಅಂದ್ರೆ, ನಾವು ಹನಿಮೂನ್ ಅಲ್ಲ, ಔಟ್ ಆಫ್ ಕಂಟ್ರಿಲೆಲ್ಲ ಇರುತ್ತೆ ಗೊತ್ತಾ, ಅಂದ್ರೆ ಪ್ರೈವೇಟ್ ಆಗಿ ಅವ್ರವ್ರಿಗೆನೆ ಆಮೇಲೆ ಇನ್ನೊಂದೇನು ಗೊತ್ತಾ, ಮಾರ್ನಿಂಗ್ off ರೋಡ್ ಕೂಡ ಹೋಗ್ಬೋದಂತೆ.
ಹನಿಮೂನ್ ಅಲ್ಲ, ಅದು ಹನಿಮೂನ್ಸ್ ಅಂತೆ. ಹಾ ಹಾ ಹಾ, ಪ್ರೈವೇಟ್, ಹೌದು.
ಆಮೇಲೆ ಪ್ರೈವೇಟ್ ಆಗಿ ಇವ್ರದೇ ಫಾಲ್ಸ್ ಇದೆ, ಅವ್ರದೇ ಓನ್ ಫಾಲ್ಸ್ ಇದೆ. ಇವ್ರದೇ ಫಾಲ್ಸ್ ಇದೆ.
ಓಕೆ, ಈಗ ಶೂಟ್ ಮುಗಿಸ್ಬಿಟ್ಟು ನೆಕ್ಸ್ಟ್ ನಿಮಗೆ ಸಿಗ್ತೀವಿ. ನೆಕ್ಸ್ಟ್ ಊಟ ಮಾಡಬೇಕು, ಅವಾಗ ಸಿಗ್ತೀವಿ.
ಇವಾಗ ನಾವು ಊಟ ಮಾಡೋಕ್ಕೆ ಬಂದ್ವಿ. ಸೊ ಇದು ಕೋರಿ ರೊಟ್ಟಿ ಮತ್ತು ಚಿಕನ್ನು. ಅಲ್ಲಿ ಶೂಟ್ ಮಾಡ್ತಾವ್ರೆ. ಆಂಟಿ ಊಟ ಮಾಡ್ತಾವ್ರೆ. ಓಕೆ, ಇವಾಗ ಅವ್ರು ಶೂಟ್ ಮಾಡಿಕೊಂಡು ಬರ್ತಾರೆ. ನನಗೆ ಹೊಟ್ಟೆ ತುಂಬ ಹಸೀತಿತ್ತು ಅಂತ ಬಂದ್ಬಿಟ್ಟಿದ್ದೀನಿ ನಾನು ಊಟ ಮಾಡೋಕ್ಕೆ. ಓಕೆ, ಆಮೇಲೆ ನೋಡೋಣ.
ಸೆಟ್
ನಮ್ಮಂಟೆ ಪಟ್ಟುಕೋರ
ಶಿಕಾವತ್ತು ಪಟ್ಟುಕೊಟ್ಟೆ ಬಂದಿಲ್ಲ ಈ ಜೀಪ್.
ಓಕೆ, ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ?
ಈಗ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದೀವಿ.
ಹೌದು,
ಇಲ್ಲಿ ಒಂದು ಬ್ಯೂಟಿಫುಲ್ ಆಗಿ ವಾಟರ್ ಫಾಲ್ಸ್ ಇದೆಯಂತೆ. ಸೊ ಈ ರೆಸಾರ್ಟ್ ಅವ್ರದ್ದೇ ಅದು. ಸೊ ಅದಕ್ಕೋಸ್ಕರ ಈಗ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನ ಜೀಪಲ್ಲಿ.
ಜೀಪಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ
ತೋರ್ಸು ಒಂದ್ಸತಿ ಒಂದು ಜೀಪು.
ಪವಿ ಹೇಳಿ.
ನಾವೆಲ್ಲ ವಾಟರ್ ಫಾಲ್ಸ್ ಹೋಗ್ತಾ ಇದೀವಿ.
ನಾವಿವಾಗ ವಾಟರ್ ಫಾಲ್ಸ್ ಹೋಗ್ತಾ ಇದೀವಿ, ನೋಡೋಣ ಹೇಗಿದೆ ಅಂತ. ಇದು ಮುಗಿಸ್ಕೊಂಡು ನಾವು ವ್ಯೂ ಪಾಯಿಂಟ್ ಹೋಗ್ತೀವಿ. ಒಂದು 2 ಅವರ್ಸ್ ಹೋಗ್ಬಿಟ್ಟು ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ. ಅಲ್ಲಿ ಹೋದ್ಮೇಲೆ
ಸೊ ಅವ್ರು ವಾಟರ್ ಫಾಲ್ಸ್ ಅಲ್ಲೇ ಆಟ ಆಡ್ಬೇಕು ಅಂದ್ಬಿಟ್ಟು.
ಆಟ ಆಡ್ಬೇಕಂತ ನೀರಲ್ಲಿ ಅವರು.
ನಾನು ಸ್ವಿಮ್ಮಿಂಗ್ ಪೂಲು ಇಳಿಯಲ್ಲ, ಯಾಕಂದ್ರೆ ನಂಗೆ ಸ್ವಲ್ಪ ಅಲರ್ಜಿ ಪ್ರಾಬ್ಲಮ್ ಇದೆ. ಇವರೆಲ್ಲ ಇಳಿ ಇಳಿ ಅಂತ
ಅಲರ್ಜಿ
ಪ್ರಾಬ್ಲಮ್ಸ್ ಇದೆ. So the reason what you know guys, I am not going for swimming pool.
Yeah, we know.
Yeah, so now I am going to waterfalls, then I will catch you later, okay?
Yeah, okay, bye bye.
Bye.
Okay, ಇನ್ನು ಅಲ್ಲಿ ಹೋಗ್ಬಿಟ್ಟು ನಿಮಗೆ ಸಿಗ್ತೀವಿ.
ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಬಾಯ್ ಬಾಯ್.
ಅಷ್ಟೇ.
ನಾವ್ ಎಂಜಾಯ್ ಮಾಡ್ತಾ ಇರ್ತೀವಿ, ನೀವು ನೆಕ್ಸ್ಟ್ ಟೈಮ್ ಬಂದು ಎಂಜಾಯ್ ಮಾಡಿ. ಸೂಪರ್ ಇದೆ, ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ.
ಬಾಯ್ ಹೇಳಿದ್ರಲ್ಲ ಚಪ್ಪುಡಿದೆ.
ನೋಡಿ, ನನ್ನ ಬಿಡಿಸೋದ್ರಲ್ಲೇ ಇರ್ತಾನೆ ಯಾವಾಗ್ಲೂ.
ಓಕೆ, ನಾವು ಇವಾಗ ಜೀಪಲ್ಲಿ ಹೋಗ್ತಾ ಇದೀವಿ. ಶೇಕಿಂಗ್ ಶೇಕಿಂಗ್ ಲೆಕ್ಕಿಂಗ್ ಶೇಕಿಂಗ್. ಈಗ ನಾವು ಜೀಪಲ್ಲಿ ಹೋಗ್ತಾ ಇದೀವಿ. ಅಲ್ಲಾಡ್ಸ್ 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 ಅಲ್ಲಾಡ್ಸ್
ಅಲ್ಲಾಡ್ಸ್, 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 ಅಲ್ಲಾಡ್ಸ್.
ಸೊ ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು ಹೋಗ್ತಾ ಇದೀವಿ. ಇನ್ನು ಅಲ್ಲಿ ಹೋಗ್ತೀವಿ.
ಏನ್ನ?
ಬಾಡಿನೋ?
ಹಂಗೆ ಹೇಳು.
ಬಾಡಿ ಅಲ್ಲಾಡ್ತಿದೆ. ಆ ಬಾಡಿ ಅಲ್ಲಾಡೋದಕ್ಕೆ ಕ್ಯಾಮ್ರಾನ ಫುಲ್ ಶೇಕ್ ಆಗ್ತಿದೆ. ನಾವು ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ.
ನಾನ್ ನೋಡಿ ಏನಿಲ್ಲ ತೊಂದ್ರೆ ಏನಿಲ್ಲ, ನನಗೆ ಎಲ್ಲೂ ಪೇನ್ ಆಗಲ್ಲ. ಯಾಕಂದ್ರೆ ನೋಡಿ ಈ ಕಡೆ ಜಾಸ್ತಿ ಇದು ಚೆನ್ನಾಗಿ
ನನ್ನ ಮೇಲೆ ಆಂಟಿ ಫುಲ್ ಭಾರ ಬೀಳ್ತಾರೆ. ಒಬ್ಬ
ಅವನೇ ಹೇಳಿದ್ದು ನಿಮ್ಗೆ ತೊಂದ್ರೆ ತಗೊಂಬೇಡಿ, ನೀವು ಆರಾಮಾಗಿ.
ನಾನೇನಿಲ್ಲ, ಆಮೇಲೆ ಹಿಂಗೆ ಹೋಗಿ ಆಂಟಿ ಭಾರ ನಂಗೆ.
ಇಲ್ಲ, ನಾನು ಇಲ್ಲಿ ಇಲ್ಲ, ಇಲ್ಲಿ.
ಸಾಧಕ್ ಹೋಗಿಲ್ಲ, ಹತ್ಕೊಂಡು ಹೋಯ್ತಾರಲ್ಲ.
ನಂಗೆ ಸಪೋರ್ಟ್ ಇದೆ ಅಲ್ವಾ, ನಂಗೆ ಸಪೋರ್ಟ್ ಇದೆಯಲ್ಲ.
ಓಕೆ, ಇನ್ನು ನಾವು ಅಲ್ಲಿ ಹೋಗಿ ಸಿಗ್ತೀವಿ.
ಸೊ ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀವಿ, ಅಲ್ಲಿವರೆಗೂ
ಬಾಯ್ ಬಾಯ್.
ರೋಡ್ ನೋಡಿ ಹೆಂಗಿದೆ. ಯಪ್ಪ ಯಪ್ಪ, ಇದು ಅಡ್ವೆಂಚರ್.
ಇಲ್ಲ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನೋಡು ಹೆಂಗೈತೆ ಅಂತ. ಯಪ್ಪ, ಎಲ್ಲಾರು ರಿಯಾಕ್ಷನ್ಗಳು ನೋಡಿ. ಏ, ಎಲ್ಲ ಎಲ್ಲ ರಿಯಾಕ್ಷನ್ ಪ್ಲೀಸ್.
ನಾನು ನೋಡ್ಕೊಂಡೇ ಬಂದ್ಬಿಡ್ತಿದ್ದೆ.
ಅಬ್ಬಾ.
Hi hi hi
hi. ಪಾಪ ಛೆ.
ಹಿಂಗೆ ಇರುತ್ತಾ? ಹಿಂಗೆ ಇರುತ್ತಾ?
ಇಲ್ಲ ನೋಡಿ ರೋಡ್ಗಳು ಹೆಂಗಿದೆ ಅಂತ.
ಇನ್ನ ಇದೆ ಜಾಸ್ತಿ.
ಟೈರ್ ಏನಾಗಲ್ವಾ?
ಅಯ್ಯಯ್ಯಪ್ಪ, ನೋಡಿ ರೋಡ್ ಹೆಂಗಿದೆ.
ಬಂತು ಬಂತು ಬಂತು.
ಜಲಕತಿ ಕಲಾಜ ತರನೇ ಇದೆ ರೋಡು.
ಅಲ್ಲ, ನಮ್ಮ ಸಾಂಗ್ ಇದೆಯಲ್ಲ ಕನ್ನಡದಲ್ಲಿ.
ಯಾವ್ದು?
ಅಳ್ಳಾಡ್ಸು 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 ಅಂತ.
ಅಯ್ಯೋ ಅಯ್ಯೋ, ಇಲ್ಲಿ ಕಾಣಿಸ್ತಿಲ್ಲ, ಬಟ್ ಜೀಪಲ್ಲಿ ಇರಿ, ತೋರಿಸ್ತೀನಿ. ಅಯ್ಯಯ್ಯ.
ಅಯ್ಯೋ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ.
ನೋಡಿ ನಂಗೆ ಎಷ್ಟು ಇದು ಮಾಡ್ತಿದೆ. ಬಟ್ ಏನಂದ್ರೆ ವ್ಯೂ ಮಾತ್ರ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಇವಾಗ ನಾವು ಜೀಪಲ್ಲಿ ಬಂದು ಇಳಿದ್ವಿ. ಸೊ ಈಗ ಸ್ಮಾಲ್ ವಾಕ್ ಅಂತ 100 ಮೀಟರ್ಸ್ ವಾಕ್ ಮಾಡಬೇಕು. ಅಲ್ಲಿ ವಾಕ್ ಹೋದ್ಮೇಲೆ ಸೊ ಅಲ್ಲಿ ವ್ಯೂ ಪಾಯಿಂಟ್ ಸಿಗುತ್ತೆ.
ಬಿಡು, ಅದೇ ಕಣ ಒಂದು ಮಲೆ ಮಂಜುಮ್ಮೆಲ್ ಬಾಯ್ಸ್.
ಹಾಂ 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 ಹಾಂ
ಸೊ ನಾವು ಅಲ್ಲಿಗೆ ಹೋಗ್ತಾ ಇರೋದು.
ಅಲ್ಲಿಗೆ ಹೋಗ್ತಾ ಇರೋದು.
ಅದು ಯಾವ್ದು?
ಮಡಿಕೇರಿ.
ಕಣ್ಮಣಿ ಅನ್ಬೋಡು.
ಮಡಿಕೇರಿ ಮೇಲೆ ಬಾಯ್ಸ್.
ಓಕೆ, ಇನ್ನು ನಾವು ವ್ಯೂ ಪಾಯಿಂಟ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಟ್ತೀವಿ, ಸಿಗ್ತೀವಿ ಅಲ್ಲೋಗಿ. ಆಂಟಿ ಅವ್ರ ಮಗಳು ಓಡ್ತಾ.
ಇದು ನೀಚಲ್ಲ ಏನಿಲ್ಲ ಅಲ್ಲ?
ಓಕೆ, ಅದೇನೋ ತೋರಿಸ್ತೀವಿ ನೋಡಿ. ಪುಷ್ಪ.
దొరకని సరుకు మాంతోనే ఉందప్ప ఇది. చూస్తావా ఏంది?
ಪುಷ್ಪ ಮಾಟಂಟೆ ತಿರುಪತಿ ಲಡ್ಡು ಮಾದರಿ ಲೆಕ್ಕ. ತಿರುಪತಿ ಲಡ್ಡು ಮಾದರಿ.
ತಿರುಪತಿ ಲಡ್ಡು.
ಓಕೆ, ಬನ್ನಿ ಬನ್ನಿ ಬನ್ರ, ಬನ್ನಿ ಬನ್ನಿ ಬನ್ನಿ.
ఉండప్ప మాలిస్తా అంటాను.
ಹಂದಿ ಇದೆಯಂತೆ. ಎಲ್ಲಿ ಎಲ್ಲಿ? ಬೇಗ ಅರ್ಜುನ್, ನಡಿ ನಡಿ, ಬೇಗ ನಡಿ ಬೇಗ. ಕಾಡಂದಿ ಇದೆಯಂತೆ, ಸೊ ತೋರಿಸ್ತೀವಿ ಬನ್ನಿ. ಹಾ ನೋಡಿ ನೋಡಿ, ಇಲ್ಲಿ ಇಲ್ಲಿ ನವೀನ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೀನೆ. ಇವನೇ ಕಾಡಂದಿ ಅವನೇ. ಸೊ 100 ಮೀಟ್ರ್ ಅಂದ್ಬಿಟ್ಟು 200 ಮೀಟ್ರ್ ಕರ್ಕೊಂಬತ್ತವ್ರೆ.
ಎಲ್ಲಾರು ನೋಡಿ, ಕಾಡಲ್ಲಿ ಆನೆ ಹೋಗ್ತಾ ಇರೋದು, ಇಲ್ಲಿ ಹೋಗ್ತಾ ಇದೆ ನೋಡಿ.
ನೀವೇನಾ? ಓ, ಎಲ್ಲೋ ವಾಟರ್ ಫಾಲ್ಸ್ ಸೌಂಡ್ ಬರ್ತಾ ಇದೆ. ಸೊ ಇನ್ನೇನು ಬಂತು ನೋಡಿ. ಹಾಂ, ಯಪ್ಪ, ಇದು ಆ್ಯಕ್ಚುಲಿ ಪ್ರೈವೇಟ್ ಪ್ರಾಪರ್ಟಿ ಅಂತ ಇದು. ಇದೆಲ್ಲ ಲೀಚ್ ಇಲ್ದಿದ್ರೆ ಸಾಕಪ್ಪ. ನಡೀತಾ ಇದ್ದೀವಿ, ನಡೀತಾ ಇದ್ದೀವಿ, ನಡೀತಾನೇ ಇದ್ದೀವಿ. ಸೌಂಡ್ ಅಂತೂ ಭರ್ಜರಿಯಾಗಿ ಕೇಳಿಸ್ತೈತಲ್ಲೇನಾ? ನೀರು ಸೌಂಡು, ಫಾಲ್ಸ್. ಓಕೆ, ಸೊ ನೋಡಿ, ಇನ್ನೂ ಹೋಗ್ಬೇಕು, ಇನ್ನೂ ಹೋಗ್ಬೇಕು. ಮೇಲೆ ಹೋದ್ರೆ ಗೊತ್ತಾಗುತ್ತೆ. ಅಲ್ಲಿ ಜಿಪ್ ಕೊಡ. ಓಕೆ, ಹೆಜ್ಜೆ ಎತ್ತಿ ಇಟ್ಟು ಹೋಗ್ತಾ ಇದ್ದೀವಿ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟುಕೊಂಡು ಹೋಗೋ. ಸುಸ್ತಾಗ್ಬಿಟ್ಟು ಏನೇನೋ ಮಾತಾಡ್ತಾ ಇದ್ದೀನಿ ನಾನು.
ಏನು?
ಸುಸ್ತಾಗ್ಬಿಟ್ಟು ಏನೇನೋ ಮಾತಾಡ್ತಾ ಇದ್ದೀನಿ. ಏನೋ.
ಇಲ್ಲೆಲ್ಲ ಕೂತೀನಿ ನಾನು, ಆಂಟಿ ಜೊತೆ ಇರ್ತೀಯ?
ಅಮ್ಮ, ಆಂಟಿ ಇಲ್ಲೇ ಕೂತೀರಿ ಆಂಟಿ ನೀವು, ಆಗಲ್ಲ ನಿಮ್ಮ ಕೈಯಲ್ಲಿ.
ಬೇಡ, ನೆನೆಸ್ಕೊ, ಹೇಗೆ ನನಗೆ ಬಿದ್ದಿತ್ತಲ್ಲ.
ಹ್ಞೂ, ಅರ್ಜುನ್ಗೆ ಇಲ್ಲ. ಹುಷಾರು ಹುಷಾರು. ಈ ಕಡೆ ಇಡು ಕಾಲು, ಈ ಕಡೆ. ಹಾಂ.
ಕ್ಯಾಮ್ರಾ ಐತಪ್ಪ, ನನಗೆ ಅದೇ ಭಯ, ಬೇರೆ ಏನಿಲ್ಲ.
ನೋಡಿ ಹೆಂಗಿದೆ ದಟ್ಟ ಕಾಡು. ಕ್ಯಾಮ್ರಾ ಹುಷಾರಜ್ಜು.
ಅದೇ, ಅದಕ್ಕೆ ಜಂಪ್ ಹೊಡಿಲಿಲ್ಲ. ನಡಿ, ಹುಷಾರಾಗಿಲ್ಲ.
ಹಾಂ, ಇಲ್ಲಿ ನೋಡಿ ಇಲ್ಲಿ. ಹೂ, ನೋಡಿ ಫಾಲ್ಸ್.
ಆರಂಭವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಬಾಕಿ ಮರು ಜನ್ಮಕ್ಕೂ ಬೇಕು ಈ ಪ್ರೀತಿಯು. ನಿನ್ನ ಅನುಲಾಪ ಮಾತಲ್ಲಿ ನಾ ತೇಲಲು, ನಾಲ್ಕು ದಿಕ್ಕಲ್ಲಿಯೂ ಪ್ರೀತಿ ಹಸಿರಾಗಲು, ಹಿಂದೆ ಹೊಸ ಲೋಕ ರಚಿಸೋಣ ನಾವಿಬ್ಬರು. ಕೈಗೊಂಬೆ ಆದರೆ ನಾನು ನಗಿಸುವೆಯ ದಿನವೂ ನೀನು, ನಿನ್ನನ್ನೇ ಅಳಿಯುವೆ ನಾನು, ಇದಕ್ಕಿಂತ ಇನ್ನೇನು? ಮೆಹಬೂಬಾ, मैं तेरा महबूबा।
ಮೆಹಬೂಬಾ.
ಹಂದಿ ಸಿಕ್ತಾ? ಕಾಡಂದಿ ಸಿಕ್ತಾ ಹೋಗ್ಲಿ?
ಅಲ್ಲಿ ಎರಡು ಮುಳ್ಳಂದಿ ಬಂದಿತ್ತು.
ಹೌದಾ?
ನೀವು ಅಲ್ಲಿ ಬಂದಿದ್ರೆ ಇವತ್ತೆಲ್ಲ ಬರ್ತಾ ಇರ್ಲಿಲ್ಲ.
ಅದೇ, ಅಲ್ಲಿ ಬಂದಿದ್ರೆ ಇವರು ಅಲ್ಲೇ ಸಿಗಾಕೊಂಡ್ಬಿಟ್ಟಿರೋರು.
ಓಕೆ, ಇವಾಗ ನೋಡಿದ್ರಲ್ಲ ಫಾಲ್ಸು.
Falls ಮಾತ್ರ super.
Actually ನಿಜ, ಸೀರಿಯಸ್ ಆಗಿ ಸಕ್ಕತ್ತಾಗಿತ್ತು.
ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಸೊ ಇನ್ನ ನಾವು
ಹೇಳಿ ಹೇಳಿ ಹೇಳಿ.
ಸೊ ನಿಮ್ಗೊಂದು ಸರ್ಪ್ರೈಸ್ ಏನೋ ಹೇಳ್ತಾ ಇದಾರಂತೆ, ಕೇಳಿ.
ಈಗ ಏನಂದ್ರೆ ಗೈಸ್, ಈ ಮೊಬೈಲ್ ಬಂದು ತುಂಬಾ ಕಷ್ಟ ಆಯ್ತು. ಯಾಕಂದ್ರೆ ಇದರ ಮುಂಚೆ ನಾವು ಈ ತರ ಎಲ್ಲ ಪ್ಲೇಸ್ಗೆ ಹೋದಾಗ ಪರಿಸರ ನೋಡ್ತಾ ಇದ್ವಿ, ಫಾಲ್ಸ್ ನೋಡ್ತಾ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ, ನೀರಲ್ಲಿ ಆಟ ಆಡ್ತಿದ್ವಿ. ಬಟ್ ಇವಾಗ ಏನಾಗಿದೆ, ಬರೀ ಸೆಲ್ಫಿ ತಗೊಳ್ಳೋಣ, ವಿಡಿಯೋ ತಗೊಳ್ಳೋಣ, ರೀಲ್ಸ್ ಮಾಡೋಣ, ಬ್ಲಾಗ್ ಮಾಡೋಣ, ಓಕೆ ಮುಗೀತು, ಹೋಗೋಣ, ಇಷ್ಟೇ. This is not life, so don't use phone, please, please don't use.
So ಹಾಗಾದ್ರೆ ನಿಮ್ಮ ಹತ್ರ ಫೋನೇ ಇಲ್ಲ?
ಇರೋ ಹಂಗನ್ಬಿಟ್ಟು ಜಾಸ್ತಿ ತೆಗ್ದವ್ರೆ ಫೋನ್ ಇವರು.
ಯಾರ ಹತ್ರ ಪ್ರೋ ಮ್ಯಾಕ್ಸ್ ಇರೋದು?
ನನ್ನ ಹತ್ರ ಫೋನ್ ಇರ್ಬೋದು ಗೈಸ್, ನಾನು ಮುಟ್ಟೆ ಇಲ್ಲ.
ಫೋಟೋ ಹೌದಾ? ಫೋಟೋ ಯಾರ್ದು? ಸೆಲ್ಫಿ ಈಗ ತೋರ್ಸಿದ್ರೆ ಪ್ರೂಫ್ಗೆ.
ಓಕೆ, ಇವಾಗ ಇದು
ರಂಗನ್ತಿಟ್ಟಿಗೆ ಹೋಗ್ತಾ ಇದೀವಿ.
ಫಾಲ್ಸ್ ನೋಡಾಯ್ತು. ಇನ್ನ ವ್ಯೂ ಪಾಯಿಂಟ್ ಹೋಗ್ಬಿಟ್ಟು
ಅಲ್ಲ, ರೂಮಿಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಬಿಟ್ಟು.
ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ವ್ಯೂ ಪಾಯಿಂಟ್ ಹೋಗೋದು.
ಅವರು ಯಾಕೋ ಮಂಗಳೂರು ಥರ ಇದು ಉಡುಪಿ ಭಾಷೆ ಮಾತಾಡ್ತಿದ್ದಾರೆ ಅಂತ ಶಾಕ್ ಆಗ್ಬೇಡಿ. ಆ್ಯಕ್ಚುಲಿ ಅವ್ರು ಬಂದು ಉಡುಪಿಯವರು, ಅದಕ್ಕೆ ಉಡುಪಿ ಭಾಷೆಯಲ್ಲಿ ಮಾತಾಡೋದು, ಸ್ಲ್ಯಾಂಗ್.
ನಮ್ಮ ಉಡುಪಿ ಎಂಕಲ್ನ ಪೆರ್ಮೆ. I love my Udupi. ಉಡುಪಿದಗಳೇ ಮಾತ ನಮಸ್ಕಾರ. ಸೊಲ್ಮೆಲು ಎಲ್ಲರೂ ಹೇಳಿ, ಉಡುಪಿದಗಳು ಮತ್ತೆ ಏನ್ ಸೊಲ್ಲರು?
ಉಡುಕ ಮಲಂಕಲೆ.
ಉಡುಪಿ ಬೇಡ, ತುಳುನಾಡದಗಳು ಮತ್ತೆ ಏನ್ ಸೊಲ್ಲರು ಅಂತ ಹೇಳಿ.
ತುಳುಕು ಏನು?
ಜೈ ಕರ್ನಾಟಕ ಮಾತೆ.
ತುಳುನಾಡದ ಹೇಳಿ ಒಂದ್ಸಲ.
ತುಳುನಾಡು.
ತುಳುನಾಡದಗುಲು.
ತುಳುನಾಡು.
ತುಳುನಾಡು ದಗಲು.
ತುಳುನಾಡುದಗುಲು.
ತುಳುನಾಡು ದಗಲು.
ಮಾತ ಏನ್ ಚೊಲ್ಲರು?
ಮಾತ ಏನ್ ಚೊಲ್ಲರು?
ಮಾತರಗ್ಲ ಸೊಲ್ಮೆಲು.
ಮಾತರೆ ಅಂದ್ರೆ ಗೊತ್ತಾಗಿಲ್ಲ.
ಮಾತಾರೆಗ್ಲ ಸೊಲ್ಮೇಲು.
ಸೊಲ್ಮೆಲು.
ಸೊಲ್ಮೇಲು ಅಂದ್ರೆ ಎಲ್ಲಾರು ಮೇಲು ಅಂತ.
ಎಲ್ಲ ಸಬ್ಸ್ಕ್ರೈಬ್ ಆಗಿ ಅನ್ನಕ್ಕೇನು?
ಪೂರಗುಲ ಸಬ್ಸ್ಕ್ರೈಬ್ ಮಲ್ಪಲೆ.
ಊರಾಗೆಲ್ಲ.
ಪೂರಗುಲ್ಲ.
ಪೂರಗುಲ್ಲ ಸಬ್ಸ್ಕ್ರೈಬ್.
ಪೂರದುಲ್ಲ ಸಬ್ಸ್ಕ್ರೈಬ್ ಕರೋ.
ಮಲ್ಪುಲೆ.
ಏ.
ಮಲ್ಪುಲೈ.
ಸಾರಿ, ಅವ್ರಿಗೆ ಸ್ವಲ್ಪ ಆ ಲ್ಯಾಂಗ್ವೇಜ್ ಗೊತ್ತಿಲ್ಲ.
ಅದಕ್ಕೋಸ್ಕರ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ.
ಸ್ವಲ್ಪ ಅಲ್ಲ, ಪೂರ್ತಿ ಗೊತ್ತಿಲ್ಲ.
ಓಕೆ, ಇನ್ನ ವ್ಯೂ ಪಾಯಿಂಟ್ ಸಿಗ್ತೀವಿ.
ಸೊ ಹೇಳ್ಕೊಟ್ರೆ ಕಲಿತೀವಿ. ದಯವಿಟ್ಟು ಏನಾರ
ಏ, ಈ ಕಡೆ ತಿರುಗು.
ದಯವಿಟ್ಟು ನಾವು ಮಾತಾಡಿರೋದು ಏನಾರ ತಪ್ಪಾಗಿದ್ರೆ ಕ್ಷಮಿಸಿ.
ತುಳು ಭಾಷೆಯಲ್ಲಿ.
ಗೈಸ್, ಯಾನ್ ಆಯ್ನತ್ತು ಬೇಗ ಮೊಗಲಿ ತುಳು ಪಂದು ಕೊರ್ಪ ಅವ ಬೊಕ್ಕ ತುಳುಟು ಬ್ಲಾಗ್ ಮನ್ಪೆರ ಅವೇ.
ಜೈ ಕರ್ನಾಟಕ ಮಾತೆ.